ಹಾಯ್ ಸ್ನೇಹಿತರೆ, ನಮಸ್ಕಾರ. ಕರ್ನಾಟಕದ ಎಲ್ಲ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಸ್ಪರ್ಧಾ ವಿನರ್ಸ್ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಹೃದಯಪೂರ್ವಕವಾದಂಥ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಕೆಲವು ದಿನಗಳಿಂದ ಅಂತಾರಾಷ್ಟ್ರೀಯ ಸಂಘಟನೆಗಳ ಕುರಿತು ಪ್ರಚಲಿತ ಘಟನೆಗಳು, ಅದರ ಜೊತೆಗೆ ಅದರ ಹಿನ್ನೆಲೆ, ಕೇಂದ್ರ ಕಚೇರಿ, ಪ್ರಸ್ತುತ ಕಾರ್ಯದರ್ಶಿಗಳು ಯಾರಿದ್ದಾರೆ ಎಲ್ಲವನ್ನ ನೋಡ್ತಾ ಬಂದಿದ್ದೀವಿ. ಸೊ ಅದೇ ಥರ ಇಂದಿನ ತರಗತಿ ಒಳಗಡೆ ಎರಡು ಅಂತಾರಾಷ್ಟ್ರೀಯ ಸಂಘಟನೆಗಳನ್ನು ನೋಡೋಣ. ಒಂದು ಯಾವುದಪ್ಪ ಅಂತಂದ್ರೆ ವರ್ಲ್ಡ್ ಮೆಟ್ರಲಾಜಿಕಲ್ ಆರ್ಗನೈಸೇಷನ್ ಅಂತ ಕರಿತೀವಿ. ಇದರ ಕೆಲಸ ಏನಪ್ಪಾ ಅಂದ್ರೆ ವಿಶ್ವ ಹವಾಮಾನ ವರದಿಯನ್ನ ನೀಡೋದು. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಹವಾಮಾನವನ್ನ ಶುದ್ಧೀಕರಣ ಮಾಡಲಿಕ್ಕೆ ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡಬೇಕು. ಆಮೇಲೆ ಇನ್ನೊಂದು ಯುರೋಪಿಯನ್ ವಲಯ ಅಂತ ಕರಿತೀವಿ. ಅಂದ್ರೆ ಯುರೋ ಕರೆನ್ಸಿಯನ್ನ ಯಾವ್ಯಾವ ರಾಷ್ಟ್ರಗಳು ಬಳಸ್ತಾವಲ್ಲ ಆ ರಾಷ್ಟ್ರಗಳ ಒಂದು ಒಕ್ಕೂಟ ಅಂತ ಇದೆ. ಅದರ ಬಗ್ಗೆ ಇವತ್ತಿನ ದಿನ ತರಗತಿಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಒಂದು ಮಾಹಿತಿ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಇದೇ ತಿಂಗಳು ಇಪ್ಪತ್ತ ಐದನೇ ತಾರೀಕಿಗೆ ನಮ್ಮ ಒಂದು ಸ್ಪರ್ಧಾ ಗುರು ಸಂಸ್ಥೆಯಲ್ಲಿ S S C, R R B, N T P C, ಮುಂಬರ್ತಕ್ಕಂಥ R R B D group ಹುದ್ದೆ ಇದೇ ನವೆಂಬರ್ ಎಂಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಾಗ ಐವತ್ತು ಸಾವಿರ ಡಿ ಗ್ರೂಪ್ ಹುದ್ದೆಗಳ ಅಧಿಸೂಚನೆ ಆಗಲಿದೆ. ಅದಕ್ಕೋಸ್ಕರ ಬ್ಯಾಚ್ ಪ್ರಾರಂಭವಾಗ್ತಾ ಇದೆ. ಫೀಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಇರುತ್ತೆ. ಅರವತ್ತು ದಿನಗಳ ತರಬೇತಿ ಇರುತ್ತೆ. ಕನ್ನಡದಲ್ಲಿ ಸರಳವಾಗಿ ನಮಗೆಲ್ಲರಿಗೂ ತಿಳಿಯುವ ಹಾಗೆ, ಜೊತೆಗೆ ನೋಟ್ಸ್ಗಳನ್ನು ಕೂಡ ನೀಡಲಾಗುತ್ತೆ. ಮತ್ತೆ ತಡ ಪ್ರವೇಶವನ್ನು ಮಾಡಿಕೊಳ್ಳ್ರಿ. ಕೊನೆಯದಾಗಿ ಒಂದು ನಂಬರ್ ಹೇಳ್ತೀನಿ, ಆ ನಂಬರ್ಗೆ ರಿಜಿಸ್ಟರ್ ಮಾಡಿಕೊಂಡ್ರೆ ಸಾಕು. ಸೊ ಹಾಗಾದರೆ ಕ್ಲಾಸನ್ನು ನೋಡೋಣ ಬನ್ನಿ ಹೇಗಿದೆ. ಸೊ ವರ್ಲ್ಡ್ ಮೆಟ್ರಾಲಜಿಕಲ್ ಆರ್ಗನೈಸೇಷನ್ ಅಂತ ಕರಿತೀವಿ. ಇದರ ಅರ್ಥ ಏನಪ್ಪಾ ಅಂದ್ರೆ ವಿಶ್ವ ಹವಾಮಾನವನ್ನು ಶುದ್ಧೀಕರಿಸಲಿಕ್ಕೆ ಒಂದಿರ್ತಕ್ಕಂಥ ಒಂದು ಸಂಸ್ಥೆ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಈ ಒಂದು ಡಬ್ಲ್ಯೂ ಎಂ ಒ ಸ್ಥಾಪನೆ ಆದಂಥ ವರ್ಷ ಯಾವಾಗಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಇದು ಸ್ಥಾಪನೆಯಾಯಿತು. ಹತ್ತೊಂಬತ್ತು ನೂರ ಐವತ್ತು ಮಾರ್ಚ ಇಪ್ಪತ್ತ್ ಮೂರರಂದು ಇದು ಏನಪ್ಪಾ ಅಂದ್ರೆ ಸ್ಥಾಪನೆ ಆಯಿತು. ವಿಶ್ವಸಂಸ್ಥೆ ಸ್ಥಾಪನೆ ಆದ ನಂತರ ಡಬ್ಲ್ಯೂ ಎಂ ಒ ಕೂಡ ಏನಪ್ಪಾ ಅಂದ್ರೆ ಸ್ಥಾಪನೆ ಆಯಿತು. ಇದರ ಒಟ್ಟು ಸದಸ್ಯ ರಾಷ್ಟ್ರಗಳು ಒಂದು ನೂರ ತೊಂಬತ್ಮೂರು ಸದಸ್ಯ ರಾಷ್ಟ್ರಗಳಿದ್ದಾವೆ. ಪ್ರಸ್ತುತ ಮುಖ್ಯಸ್ಥರು, ಡಬ್ಲ್ಯೂ ಎಂ ಒ ನ ಪ್ರಸ್ತುತ ಮುಖ್ಯಸ್ಥರು ಯಾರಿದ್ದಾರಪ್ಪ ಅಂದ್ರೆ ಅಬ್ದುಲ್ ಅಲ್ ಮೋಂಡಸ್ ಅಂತ ಕರಿತೀವಿ. ಪ್ರಸ್ತುತ ಮುಖ್ಯಸ್ಥರು ಡಬ್ಲ್ಯೂ ಎಂ ಒ ಯಾರಪ್ಪ ಅಂದ್ರೆ ಅಬ್ದುಲ್ ಅಲ್ ಮೊಂಡಸ್ ಅಂತ ಕರಿತೀವಿ. ಪ್ರಥಮ ಹವಾಮಾನ ಸಮ್ಮೇಳನ ಹೌದಾ ಎಲ್ಲಿ ನಡೀತು? ಡಾರ್ಜಿಲಿಂಗ್ ಅಂತ ಕರಿತೀವಿ. ಡಾರ್ಜಿಲಿಂಗ್ ಅಂದ್ರೆ ನಮ್ಮ ಭಾರತ ದೇಶದ ಅಸ್ಸಾಂ ಡಾರ್ಜಿಲಿಂಗ್ ಅಲ್ರಿ, ಜರ್ಮನಿ ದೇಶದಲ್ಲಿ ಒಂದು ಡಾರ್ಜಿಲಿಂಗ್ ಅದ. ಆ ಒಂದು ಡಾರ್ಜಿಲಿಂಗ್ನಲ್ಲಿ ಡಬ್ಲ್ಯೂ ಎಂ ನ ಪ್ರಸ್ತುತ ಏನಪ್ಪಾ ಅಂತಂದ್ರ ಮೊದಲ ಸಭೆ ನಡೀತದ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಬ್ಲ್ಯೂ ಎಂ ಒ ವರ್ಲ್ಡ್ ಮೆಟ್ರಾಲಜಿಕಲ್ನ ಆರ್ಗನೈಸೇಷನ್ ಒಂದು ಸಭೆ ನಡೀತಕ್ಕಂಥದ್ದು ಎಲ್ಲಿಪ್ಪ ಅಂತಂದ್ರ ವಿಯೆನ್ನಾ ಅಂತ ಕರಿತೀವಿ. ಈ ವಿಯೆನ್ನಾದಲ್ಲಿ ಡಬ್ಲ್ಯೂ ಎಂ ಒನ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಮ್ಮೇಳನ ನಡೀತು. ಸೊ ಇದರ ಉದ್ದೇಶ ಏನು? ಯಾವ ಉದ್ದೇಶವನ್ನು ಇಟ್ಟುಕೊಂಡು ಏನಪ್ಪಾ ಅಂತಂದ್ರೆ ಈ ಡಬ್ಲ್ಯೂ ಎಂ ಒ ಸ್ಥಾಪನೆಯನ್ನ ಮಾಡಿತ್ತಪ್ಪ ಅಂತಂದ್ರೆ, ಜಗತ್ತಿನಲ್ಲಿ ಹವಾಮಾನ ನಿಯಂತ್ರಿಸುವುದು ಮತ್ತು ಹವಾಮಾನಕ್ಕೆ ಸಂಬಂಧಿಸಿದ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷ ರೂಪಿಸ್ತಕ್ಕಂಥ ಒಂದು ವ್ಯವಸ್ಥೆ ಯಾರು ಮಾಡ್ತಾರಪ್ಪ ಅಂದ್ರೆ ಡಬ್ಲ್ಯೂ ಎಂ ಒ ಮಾಡುತ್ತೆ. ಇದು ಡಬ್ಲ್ಯೂ ಎಂ ಒ ಸಂಸ್ಥೆಯ ಸಂಕ್ಷಿಪ್ತ ಕ್ಲಿಯರ್ ಆದಂಥ ಒಂದು ಮಾಹಿತಿ. ಸೊ ಇನ್ನೊಂದು ವಲಯ, ಇನ್ನೊಂದು ಆರ್ಗನೈಸೇಷನ್ ಯುರೋಪ್ ವಲಯ ಅಂತ ಕರಿತೀವಿ. ಅಂದ್ರೆ ಯುರೋ ಕರೆನ್ಸಿಯನ್ನ ಯಾವ್ಯಾವ ರಾಷ್ಟ್ರಗಳು ಬಳಸ್ತಾವಲ್ರಿ, ಆ ಒಂದು ರಾಷ್ಟ್ರಗಳ ಒಂದು ಒಕ್ಕೂಟ ಇದೆ. ಯಾವುದಪ್ಪ ಅಂದ್ರೆ ಯುರೋಪಿಯನ್ ವಲಯ ಅಥವಾ ಯುರೋ ವಲಯ ಅಂತ ಸರ್ ಕರಿತೀವಿ. ಈ ಒಂದು ಯುರೋ ವಲಯ ಸ್ಥಾಪನೆಯಾಗಿದ್ದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಜನವರಿ ಒಂದನೇ ತಾರೀಕಿಗೆ. ಯುರೋ ವಲಯ ಅಂದರೆ ಯಾವ್ಯಾವ ಯುರೋ ಕರೆನ್ಸಿಯನ್ನ ಬಳಕೆ ಮಾಡ್ತಾವಲ್ರಿ, ಆ ಎಲ್ಲ ರಾಷ್ಟ್ರಗಳು ಕೂಡಿ ಏನಪ್ಪಾ ಅಂದ್ರೆ ಒಂದು ಸಂಘಟನೆಯನ್ನ ಮಾಡಿಕೊಂಡವ. ಅದನ್ನ ಯುರೋ ವಲಯ ಅಂತ ಕರಿತೀವಿ. ಯುರೋಪಿಯನ್ ವಲಯ ಅಂದ್ರೆ ಬೇರೆ, ಯುರೋ ವಲಯ ಅಂದ್ರೆ ಬೇರೆ, ನೆನಪಿರ್ಲಿ. ಸೊ ನಾಣ್ಯದ ಹೆಸರು ಯುರೋ ಅಂತ ಸರ್, ಕರೆನ್ಸಿ ಯುರೋ ಕರೆನ್ಸಿ. ಪ್ರಸ್ತುತ ಮುಖ್ಯಸ್ಥರು, ಹೌದಾ, ಉರ್ಸುಲಾ ವಾನ್ ಡೀರ್ ಲೇಯನ್ ಅಂತ ಕರಿತೀವಿ. ಉರ್ಸುಲಾ ವಾನ್ ಡಿ ಲೇಯನ್ ಇವರು ಏನಪ್ಪಾ ಅಂದ್ರೆ ಯುರೋ ವಲಯದ ಪ್ರಸ್ತುತ ಹೆಡ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮೂಲ ಹತ್ತೊಂಬತ್ತು ತೊಂಬತ್ತೊಂಬತ್ತರಲ್ಲಿ ಇದು ಸ್ಥಾಪನೆ ಆಗಬೇಕಾದ್ರೆ ಒಟ್ಟು ಎಷ್ಟು ಸದಸ್ಯ ರಾಷ್ಟ್ರಗಳಿದ್ದವಪ್ಪ ಅಂದ್ರೆ ಇದರಲ್ಲಿ ಹದಿನೇಳು ಸದಸ್ಯ ರಾಷ್ಟ್ರಗಳಿದ್ದು, ಸೊ ಪ್ರಸ್ತುತ ಒಟ್ಟು ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಇಪ್ಪತ್ತೇಳಕ್ಕೆ ಏರಿಕೆಯಾಗಿದೆ. ಇದರ ಕೇಂದ್ರ ಕಚೇರಿ ಎಲ್ಲೈತಿ? ಯುರೋ ವಲಯದ ಹೆಡ್ ಆಫೀಸ್ ಬೆಲ್ಜಿಯಂನ ಬ್ರುಸೆಲ್ಸ್ ಅಂತ ಕರಿತೀವಿ. ಬೆಲ್ಜಿಯಂ ದೇಶದ ಬ್ರುಸೆಲ್ಸ್ನಲ್ಲಿ ಏನಪ್ಪಾ ಅಂತಂದ್ರೆ ಯುರೋ ವಲಯದ ಹೆಡ್ ಇದೆ. ಸೊ ಒಟ್ಟು ಇಲ್ಲಿ ಇರ್ತಕ್ಕಂಥ ಅಧಿಕೃತ ಭಾಷೆಗಳು ಎಷ್ಟು ಇದಾವೆ ಯುರೋ ವಲಯದ ಅಂದ್ರೆ ಇಪ್ಪತ್ತು ಭಾಷೆಗಳು ಅಧಿಕೃತವಾಗಿ ಕಂಡು ಬರುತ್ತೆ. ಒಂದು ಡಬ್ಲ್ಯೂ ಎಂ ಒ ಮತ್ತೇನಪ್ಪಾ ಅಂತಂದ್ರೆ ಈ ಒಂದು ಯುರೋ ವಲಯದ ಬಗ್ಗೆ ಇವತ್ತು ನೋಡಿದ್ದೀವಿ. ಅದ ಪ್ರತಿ ದಿನಕ್ಕೆ ಒಂದು ಅದ್ಭುತವಾದಂಥ ಜಿ ಕೆ ಕಡಿಮೆ ಅವಧಿ ಒಳಗಡೆ ತರ್ತಾ ಇದ್ದೀವಿ. ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ನಮ್ಗೆ ಸಪೋರ್ಟನ್ನು ಕೂಡ ಮಾಡಿರಿ. ಸೊ ಹೇಳಿದ್ನಲ್ಲ, ಮತ್ತು ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿರ್ತೀರಲ್ಲ ಆ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸ್ಪರ್ಧಾ ವಿನ್ನರ್ಸ್ ಯೂಟ್ಯೂಬ್ ಚಾನಲಿಂದ ಪ್ರತಿದಿನ ರಾತ್ರಿ ಎಂಟೂವರೆ ಗಂಟೆಗೆ ಏನಾಗುತ್ತಪ್ಪ ಅಂದ್ರೆ ಕ್ವಿಜ್ ಬರುತ್ತೆ ಆನ್ಲೈನ್ಗೆ. ಆ ನಿಮ್ಮ ಮೊಬೈಲ್ಗೆ ಲಿಂಕ್ ಬರುತ್ತೆ. ಆ ಮೊಬೈಲನ್ನು ಲಿಂಕ್ ಮಾಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಲಿಂಕ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಹೆಸರನ್ನು ಹಾಕಿ ಸ್ಟಾರ್ಟ್ ಕೊಟ್ಟರೆ ನಿಮ್ಗೆ ಏನಪ್ಪ ಮೇಲ್ಗಡೆ ಟೈಮ್ ಓಡ್ತಾ ಇರುತ್ತೆ. ಹೆಂಗೆ ನೀವು ಕಂಪ್ಯೂಟರ್ಲಿ ಎಕ್ಸಾಮ್ ಇರ್ತೀರಲ್ಲ ಆ ಥರ ಟೈಮ್ ಓಡುತ್ತೆ. ಟೈಮ್ ಆದ ನಂತರ ಅದು ತಾನೇ ಆಟೋಮೆಟಿಕ್ ಕ್ಲೋಸ್ ಆಗುತ್ತೆ. ನಿಮ್ಗೆ ಆ ಪಿ ಡಿ ಎಫ್ ಕೂಡ ಸಿಗುತ್ತೆ. ಯಾವ ಕ್ವಶನ್ಸ್ ಇರ್ತಲ್ಲ ಅದರ ಆನ್ಸರ್ ಪಿ ಡಿ ಎಫ್ ಕೂಡ ಸಿಗುತ್ತೆ. ನೀವು ಯಾರಾದರೂ ಟೆಸ್ಟನ್ನು ಅಟೆಂಡ್ ಆಗಲಿಕ್ಕೆ ಬಯಸಿದರೆ ಪ್ರತಿದಿನ, ಹೌದಾ, ಎಲ್ಲ ಎಕ್ಸಾಮ್ ಯೂಸ್ ಆಗುತ್ತೆ. ಸಾಮಾನ್ಯ ಜ್ಞಾನ ಅಂದಾಗ ನನ್ನ ಒಂದು contact number eight nine Seven one zero two eight one eight nine ಈ ನಂಬರ್ಗೆ ಒಂದು ಮೆಸೇಜ್ ಹಾಕ್ರಿ. ಸಬ್ಸ್ಕ್ರೈಬ್ ಆದ ನಂತರ ಸರ್ ನಾನು ಎಕ್ಸಾಮ್ ಬರೀಬೇಕಂತೇಳಿ ನಾನು ನಿಮ್ಮ ಒಂದು ನಂಬರನ್ನು ನಮ್ಮ ಸಂಸ್ಥೆಯ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಹಾಕ್ತೀನಿ. ನಿಮಗೂ ಕೂಡ ಅನುಕೂಲ ಆಗುತ್ತೆ. ನೀವು ಪಾಸ್ ಆಗುವವರೆಗೂ ಪ್ರತಿದಿನ ಉಚಿತವಾಗಿ ಟೆಸ್ಟ್ ಬರ್ತಾನೆ ಇರುತ್ತೆ. ಹೊಸ ಹೊಸ ಪ್ರಶ್ನೆಗಳನ್ನ ನಾವು ಟೈಪ್ ಮಾಡ್ತೀವಿ, ಹೊಸ ಹೊಸ ಪ್ರಶ್ನೆಗಳನ್ನ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಇನ್ಫಾರ್ಮೇಷನ್ ಇದ್ರೆ ಮೆಸೇಜನ್ನು ಕೊಡ್ತೀವಿ. ಹೌದಾ? ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಜೈ ಹಿಂದ್.